ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಸಂಗಣ್ಣ ಕರಡಿ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೈ ಹಿಡಿದಿದ್ದಾರೆ. ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾತನಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕರಡಿ ಸಂಗಣ್ಣ ಆಗಮನದಿಂದ ಪಕ್ಷಕ್ಕೆ ಬಲ ಬಂದಿದೆ ಎಂದು ಹೇಳಿದ್ದಾರೆ. ರಾಯಚೂರಿನಲ್ಲಿ ನಡೆದಿದ್ದ ಬಿಜೆಪಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡುತ್ತಿದ್ದ ಸಂಗಣ್ಣ ಕರಡಿ, ಕಾಂಗ್ರೆಸ್ ಪಕ್ಷ ಅದೊಂದು ಮುಳುಗುವ ಹಡಗು, ಮುಳುಗುವ ಹಡಗಿನಲ್ಲಿ ಯಾರಾದರೂ ಪ್ರಯಾಣಿಸಲು ಬಯಸುತ್ತಾರೆಯೇ ಎಂದು ಪ್ರಶ್ನಿಸಿದ್ದರು. ಸದ್ಯ ಅವರ ರಾಜಕೀಯ ಪ್ರಯಾಣಕ್ಕೆ ಮುಳುಗುವ ಹಡಗೇ ಗತಿಯಾಯಿತೇ ಎಂದು ಕ್ಷೇತ್ರದ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಅಲ್ಲದೆ ಬಿಜೆಪಿ ತೊರೆದಿರುವ ಸಂಗಣ್ಣ ಕರಡಿ ಬಗ್ಗೆ ಬಿಜೆಪಿ ಕಾರ್ಯಕರ್ತರಿಂದಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆ ವ್ಯಕ್ತವಾಗಿದೆ. ಬಿಜೆಪಿಯಿಂದ ನಿಮಗಾದ ಅನ್ಯಾಯವಾದರೂ ಏನು ಎಂದು ಪ್ರಶ್ನಿಸುತ್ತಿದ್ದಾರೆ.
ಕರಡಿ ಸಂಗಣ್ಣ ಬಂದ ಮೇಲೆ ಇನ್ನಷ್ಟು ಶಕ್ತಿ ನಮಗೆ ಬಂದಿದೆ. ಕರಡಿ ಸಂಗಣ್ಣನಿಗೆ, ಮಾಳಿಗೆಗೆ, ಆಮೇಲೆ ಕೃಷ್ಣಮೂರ್ತಿಗೆ, ಆಮೇಲೆ ಸ್ವಾತಿ ಚಂದ್ರಶೇಖರ್, ಇವರೆಲ್ಲರನ್ನೂ ಕೂಡ ಮತ್ತೆ ಕರಡಿ ಸಂಗಣ್ಣವ್ರ ಜೊತೆ ಸೇರ್ಕೊಂಡಂತ ಎಲ್ಲರನ್ನೂ ಕೂಡ ನಾನು ಹಾರ್ದಿಕವಾಗಿ ಸ್ವಾಗತ ಬಯಸ್ತೇನೆ. ಮತ್ತೆ ಆ, ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸ್ವಾಗತ ಬಯಸ್ತೇನೆ. ಕಾಂಗ್ರೆಸ್ಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಅವರ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಯಾರ್ಯಾರು ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ಒಪ್ಕೊಂಡು ಬಂದಿದ್ದಾರೆ ಕಾಂಗ್ರೆಸ್ಗೆ, ಅವರೆಲ್ಲರನ್ನೂ ರಕ್ಷಣೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ. ಸಂಗಣ್ಣನ್ನು ಕೂಡ ಗೌರವಯುತವಾಗಿ ನಡೆಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅವ್ರ ಅವ್ರ ಹಿಂಬಾಲಕರಿಗೂ ಕೂಡ ಎಲ್ಲ ಅವ್ರ ಹಿಂಬಾಲಕರನ್ನು ಕೂಡ ಪಕ್ಷಕ್ಕೆ ಸ್ವಾಗತ ಮಾಡ್ತೇನೆ.
ಮಾಡಿದ್ರೆ ಕಾಂಗ್ರೆಸ್ ಏನಾಗಿದೆ ಅಂದ್ರೆ ಮುಳುಗತಕ್ಕಂತ ಹಡಗ. ಈ ಕಾಂಗ್ರೆಸ್ ಮೇಲೆ ಮುಳುಗುವ ಹಡಗಲ್ಲಿ ಯಾರಾದರೂ ಇವತ್ತು ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಇದೆ ಏನು? ಇವತ್ತು ಮಾಡಿದ್ರೆ ಕಾಂಗ್ರೆಸ್ ಏನಾಗಿದೆ ಅಂದ್ರೆ ಮುಳುಗತಕ್ಕಂತ ಹಡಗ. ಈ ಕಾಂಗ್ರೆಸ್ ಮೇಲೆ ಮುಳುಗುವ ಹಡಗಲ್ಲಿ ಯಾರಾದರೂ ಇವತ್ತು ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಇದೆ ಏನು? ಇವತ್ತು ಮಾಡಿದ್ರೆ ಕಾಂಗ್ರೆಸ್ ಏನಾಗಿದೆ ಅಂದ್ರೆ ಮುಳುಗತಕ್ಕಂತ ಹಡಗ. ಈ ಕಾಂಗ್ರೆಸ್ ಮೇಲೆ ಮುಳುಗುವ ಹಡಗಲ್ಲಿ ಯಾರಾದರೂ ಇವತ್ತು ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಇದೆ ಏನು? ಇವತ್ತಾದ್ರೂ ಇವತ್ತು ನ್ಯಾಷನಲ್ ಪಾರ್ಟಿ ಆಗಿ ಉಳಿದಿಲ್ಲ. ಉತ್ತರ ಪ್ರದೇಶದಲ್ಲಿ ಕೇವಲ ಎಂಟರಿಂದ ಹತ್ತು ಸ್ಥಾನಗಳ.
ಗೆಲ್ತಕ್ಕಂಥದ್ದು ಆಗ್ತಾ ಇಲ್ಲ ಕಾಂಗ್ರೆಸ್ಗೆ. ಅಲ್ಲಿ ಎಪ್ಪತ್ತು ಸೀಟ್ ಇವತ್ತ ಸಂಸದರ ಸ್ಥಾನಗಳನ್ನು ಹೊಂದಿರತಕ್ಕಂಥ ಒಂದು ಇವತ್ತು ರಾಜ್ಯ, ಆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಇವತ್ತು ನಿರ್ಮೂಲನೆ ಆಗಿ ಬಿಹಾರದಲ್ಲಿ ಇಲ್ಲ. ಇವತ್ತು ಅವ್ರನ್ನ ಇವತ್ತ ಶೇರಿಂಗ್ ಕರ್ಕೊಳ್ತಕ್ಕಂಥ ಇನ್ನು ಇವತ್ತ ರೀಜನಲ್ ಪಾರ್ಟಿಗಳು ಕೂಡ ಮುಂದೆ ಬರ್ತಾ ಇಲ್ಲ ಅಂತ ಇವತ್ತು ವ್ಯವಸ್ಥೆಗೆ ಬಂದಿದೆ. ಅವತ್ತಿನ ಕಾಂಗ್ರೆಸ್ ಇವತ್ತ ಕರ್ನ ಏನಿವತ್ತ ಆ ಸಂದರ್ಭದಲ್ಲಿ ಇವತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನ ಕಟ್ಟಿದ್ರಲ್ಲ, ಆ ಕಾಂಗ್ರೆಸ್ ಇವತ್ತು ನಿಜವಾಗಿ.